ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಇಲ್ಲೊಂದು ಟೀಚರ್ ಆ್ಯಡ್ ನೋಟಿಫಿಕೇಶನ್ ಇದೆ. ಸೊ ದಯಮಾಡಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಅಪ್ಲೈ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದರೆ ವಿಡಿಯೋವನ್ನು ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಸೊ ಎಲ್ಲವನ್ನು ಕ್ಲೋಸ್ ಮಾಡಿಬಿಡ್ತೀನಿ ನಾನು, ನಿಮಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿ. ನೋಡಿ, ಇಲ್ಲಿ that is lotus ಶಿಕ್ಷಣ ಸಂಸ್ಥೆ ಅಂದ್ಬಿಟ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಘಟಕ ಅಂತ ಇದೆ. ಮೇ ಬಿ ಅವರಿಗಷ್ಟೇ ಸೀಮಿತವಾಗಿರೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಮೇಲ್ಗಡೆ ಹೆಡ್ಡಿಂಗ್ ನೋಡಿದ್ರೆ ಲೋಟಸ್ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ಡ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಗಾಂಧಿನಗರ, ಸೊ ಮುಂಡಗೋಡ ಶೈಕ್ಷಣಿಕ ಶಾಲೆ, ಶಿರಸಿ ಜಿಲ್ಲೆ, ಉತ್ತರ ಕನ್ನಡ ಅಂತಿದೆ ಇಲ್ಲಿ. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಶಿರಸಿ ಜಿಲ್ಲೆ, ಉತ್ತರ ಕನ್ನಡ ಡಿಸ್ಟಿಕ್ ಇದು. ಮೇ ಬಿ ಆ ಭಾಗದ ಅಭ್ಯರ್ಥಿಗಳು ಯಾರಿಗೆ ಇಂಟ್ರೆಸ್ಟ್ ಇದೆ ನೀವು ಅಪ್ಲೈ ಮಾಡ್ಬೋದು. ಈಗ ಯಾವ್ಯಾವ ಒಂದು ಸಬ್ಜೆಕ್ಟ್ಗೆ ಎಷ್ಟೆಷ್ಟು ವೇಕೆಂಟ್ ಇದೆ, ಹುದ್ದೆಗಳು ಯಾವ್ಯಾವ್ದು ಖಾಲಿ ಇದೆ ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಬೇಕಾಗಿದ್ದಾರೆ ಅಂತಕ್ಕಂಥ ಒಂದು ಹೆಡ್ಡಿಂಗ್ ಜೊತೆಗೆ ಸರ್ಕಾರಿ ಆದೇಶ ಸಂಖ್ಯೆ ನೋಡಿ, ಪ್ರತಿಯೊಂದಕ್ಕೂ ಒಂದು ಒಂದು ಆದೇಶ ಸಂಖ್ಯೆ ಅಂತಿರುತ್ತೆ. ದಿನಾಂಕ ಐದು ಮೂರು ಎರಡು ಸಾವಿರದ ಹದಿನೆಂಟು ನಮ್ಮ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರ್ತಕ್ಕಂಥ ಅನುದಾನಿತ ಕನ್ನಡ ಮಾಧ್ಯಮ ಲೋಟಸ್ ಹಿರಿಯ ಪ್ರಾಥಮಿಕ ಹಾಗೂ ಲೋಟಸ್ ಬಾಲಕಿಯರ ಪ್ರೌಢಶಾಲೆ ಖಾಲಿ ಇರುವ ಬೋಧಕ ಬೋಧಕೇತರ ಸಿಬ್ಬಂದಿಯನ್ನು ಒಂದು ಭರ್ತಿ ಮಾಡಲಿಕ್ಕೆ ನಾವು ನೇಮಕಾತಿ ಪ್ರಕಟಣೆಯನ್ನು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ನೀವು ಐದು ಮೂರು ಎರಡು ಸಾವಿರದ ಹದಿನೆಂಟು ಅಂದರೆ ಅದು ಸರ್ಕಾರಿ ಆದೇಶ ಸಂಖ್ಯೆ, ಅದು ಯಾವುದೋ ಹಳೆ ನೋಟಿಫಿಕೇಶನ್ ಅಂತ ಅನ್ಕೋಬೇಡಿ, ಜಸ್ಟ್ ರೀಸೆಂಟ್ ಅಪ್ಡೇಟ್ ಇದು. ಈಗ ನೋಡೋಣ, ಈಗ ನಂಬರ್ ಆಫ್ ಹುದ್ದೆಗಳು ಯಾವ್ದು ಕೊಟ್ಟಿದ್ದಾರೆ ಅಂತ ಹಾಗೆ ಸ್ಕಾಲ್ ಆಫ್ ಮಾಡಿ. ಈಗ ನೋಡಿ, ಇಲ್ಲಿ ಹೇಳಿದ್ದಾರೆ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ವಿಭಾಗದಲ್ಲಿ ಯಾವ್ಯಾವುದು ಅಂತ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಈಗ ಹಿರಿಯ ಪ್ರಾಥಮಿಕ ಶಾಲೆ ಗಣಿತ, ವಿಜ್ಞಾನ, ಹಿಂದಿ, ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ, ಇಷ್ಟು ವಿಷಯಗಳು ಎಲ್ಲವೂ ಕೂಡ ಒಂದೊಂದು ಹುದ್ದೆಗಳಿದೆ ಅಂತ. ಗಣಿತ ಮತ್ತು ವಿಜ್ಞಾನ ಇಲ್ಲಿ ಒಂದು ಹುದ್ದೆ, ಹಿಂದಿ ಕನ್ನಡ ಒಂದು ಹುದ್ದೆ, ಇಂಗ್ಲೀಷು ಸಮಾಜ ವಿಜ್ಞಾನ, ಇಷ್ಟು ವಿಷಯಗಳು ಒಂದೊಂದು ಹುದ್ದೆಗಳಿದೆ ಅಂತ ಅಲ್ಲಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಹುದ್ದೆ ಇದೆ, ಇಲ್ಲಿ ಹುದ್ದೆಗಳ ಸಂಖ್ಯೆ, ಇನ್ನು ವಿದ್ಯಾರ್ಹತೆ. ಇನ್ನು ಗಣಿತ ಮತ್ತು ವಿಜ್ಞಾನಕ್ಕೆ B S C B Ed, so that is ಅದು ಮ್ಯಾಥ್ಸ್ ಆದರೆ ಪಿ ಸಿ ಎಮ್ ಬೇಕಾಗಿರುತ್ತೆ. ಸೊ ಸೈನ್ಸ್ ಆದರೆ ಸಿ ಬಿ ಜೆಡ್ ಕ್ವಾಲಿಫಿಕೇಷನ್ನು ಆಯಿತಾ. ಇನ್ನು ಹಿಂದಿ ಕನ್ನಡಕ್ಕೆ B A B Ed, so Hindi subject teacher ಆದರೆ ಅವರು ಬಿ ಎಡಲ್ಲಿ ಹಿಂದಿ ಆಗಿರಬೇಕಾಗುತ್ತೆ. ಇನ್ನು ಕನ್ನಡ ಆದರೆ ಬಿ ಎ ಬಿ ಎಡಲ್ಲಿ ಅಥವಾ ಅವರು ಕನ್ನಡವನ್ನು ಓದಿರಬೇಕಾಗುತ್ತೆ, ಅಂದರೆ ಐಚ್ಛಿಕ ವಿಷಯಗಳಾಗಿ. ಇನ್ನು ಇಂಗ್ಲೀಷು ಸಮಾಜ ವಿಜ್ಞಾನ B A B Ed, B N English major English ಇದ್ದರೆ ಅದು ಇಂಗ್ಲೀಷ್ ಟೀಚರ್ ಆಗ್ಬೋದು. ಇನ್ನು ಸೋಷಿಯಲ್ ಸೈನ್ಸ್ಗೆ ಆಪ್ಷನ್ ಎಷ್ಟು ಇರಬೇಕಲ್ಲಿ, ಅದೊಂದು ಕ್ವಾಲಿಫಿಕೇಷನ್ ಕೇಳಿದರೆ. ಇದಿಷ್ಟು ಹೇಳಿದ್ದು ನಾನು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು ಎಲ್ಲವೂ ಒಂದೊಂದು ಹುದ್ದೆ ಇದೆ. ಗಣಿತ ವಿಜ್ಞಾನ, ಹಿಂದಿ, ಕನ್ನಡ, ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ. ಸೊ ನೆಕ್ಸ್ಟು ಈಗ ಇದು ಬಾಲಕಿಯರ ಪ್ರೌಢಶಾಲೆ ಅಂತಿದೆ ಈಗ ಅವರ ಒಂದು ಸಂಸ್ಥೆ ಅಂಡರಲ್ಲಿ. ಇಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿದೆ ಅಂತ ಅದನ್ನು ಸ್ಕಾಲ್ ಅಪ್ ಮಾಡಿ ಒಂದು ಕಡೆಯಿಂದ ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಈಗ ಬಾಲಕಿಯರ ಪ್ರೌಢಶಾಲೆ, ಇಲ್ಲೇ ಜಾಸ್ತಿ ಹುದ್ದೆಗಳು ಖಾಲಿರುವಂಥದ್ದು. ಕನ್ನಡ, ಹಿಂದಿ, ವಿಜ್ಞಾನ, ಗಣಿತ, ಇಂಗ್ಲೀಷ್, ಸಮಾಜ ವಿಜ್ಞಾನ, ವೃತ್ತಿ ಶಿಕ್ಷಣ, ದೈಹಿಕ ಶಿಕ್ಷಣ. ಇನ್ನೂ ಒಂದಿದೆ ಹೇಳ್ಬಿಡ್ತೀನಿ ನಾನು. ನೋಡಿ, ಕನ್ನಡ ವಿಷಯ ಒಂದು ಹುದ್ದೆ ಇದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ qualification B A M A B Ed. So ಯಾವುದಾಗಿರೋ okay ಅಂತ ಹೇಳಿದ್ರೆ B A M A B Ed ಕೇಳಿದರೆ. ಹಿಂದಿ ಬಂದು ಬಿ ಎ ಪ್ಲಸ್ ಜೊತೆಗೆ ಎಮ್ ಎ ಬಿ ಎಡ್. ವಿಜ್ಞಾನ ಸಹ ಶಿಕ್ಷಕರು ಬಂದು B S C M S C ಮತ್ತು B Ed C B Z ಅಂತ ಹೇಳಿದ್ದಾರೆ. ಮೇ ಬಿ ಅದು B S C plus B Ed ಆಗಿದ್ರು ಓಕೆ, ಇನ್ನು ಪಿ ಜಿ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ ನಾನು. ಇನ್ನು ಮ್ಯಾಥ್ಸ್ಗೆ B S C M S C B Ed ಅಂತ ಹೇಳಿದರೆ ಮತ್ತು ಪಿ ಸಿ ಎಮ್ ಮಾಡಿರಬೇಕು ಅದರಲ್ಲಿ ಅಂತ ಆಪ್ಷನ್ ಬಂದು. ನೆಕ್ಸ್ಟ್ ಇಂಗ್ಲೀಷ್ಗೆ B A M A B Ed ಅಂದರೆ ಮೇಜರ್ ಇಂಗ್ಲೀಷ್ ಓದಿರಬೇಕು ಆಯಿತಾ. ನೆಕ್ಸ್ಟು ಸೋಷಿಯಲ್ ಸೈನ್ಸಲ್ಲಿ ಬಿ ಎ ಎಮ್ ಎ ಮತ್ತು ಬಿ ಎಡ್ ಸೋಷಿಯಲ್ ಸೈನ್ಸ್ ಅಂತ ಹೇಳಿದರೆ ಬ್ರ್ಯಾಕೆಟಲ್ಲಿ. ಇನ್ನು ವೃತ್ತಿ ಶಿಕ್ಷಣ ಬಿ ಎಸ್ ಸಿ ಅಗ್ರಿ ಮತ್ತು ಬಿ ಎಸ್ ಸಿ ಹಾರ್ಟಿಕಲ್ಚರಲ್ ಮತ್ತು ಕ್ರಾಫ್ಟ್ ಅಂತ ಹೇಳಿದರೆ ಬ್ರ್ಯಾಕೆಟಲ್ಲಿ ಅದೊಂದು ಕ್ವಾಲಿಫಿಕೇಷನ್ ಆಗಿರಬೇಕು ಅಂತ.
ಇನ್ನು ದೈಹಿಕ ಶಿಕ್ಷಕರಿಗೆ ನೋಡಿ ಆಯಾಯ ವಿಷಯಗಳು ಯಾವ್ಯಾವ ಒಂದು ಎಜುಕೇಷನ್ ಕ್ವಾಲಿಫಿಕೇಷನನ್ನು I think ಅಲ್ಲಿ ಅದು ಕನ್ಸಿಡರ್ ಆಗುತ್ತೆ, ಅದನ್ನು ಮಾಡಿರಬೇಕು ಅಂತ. ಈಗ ವೃತ್ತಿ ಶಿಕ್ಷಣ ಹೇಳಿದ್ನಲ್ಲ ಆವಾಗಲೇ, B S B S C agri ಮತ್ತು B S C horticultural craft ಅಂತ ಹೇಳಿದ್ದಾರೆ. ಇನ್ನು ದೈಹಿಕ ಶಿಕ್ಷಣ ಅವರು ಸಹ ಶಿಕ್ಷಕರು ಬಂದು B A, M A, B P Ed physical education. ಇನ್ನು ಬೋಧಕೇತರ ಹುದ್ದೆಗಳಲ್ಲಿ ದ್ವಿತೀಯ ದರ್ಜೆ ಸಹಾಯಕ ಅಂತ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಹೇಳ್ತಾರೆ. ಇದಕ್ಕೆ ಬೇಕಾಗಿರತಕ್ಕಂಥ ಕ್ವಾಲಿಫಿಕೇಷನ್ ಬಂದು ಪಿ ಯು ಸಿ ಇಲ್ಲಾಂದರೆ ಬಿ ಎ ಮತ್ತು ಬಿ ಕಾಮ್ ಅಂತ ಹೇಳಿದ್ದಾರೆ. So B A B com. ಇನ್ನು ಇಲ್ಲಿ ಕೆಳಗಡೆ ಒಂದಷ್ಟು ವಿಷಯಗಳನ್ನು ಹೇಳಿದ್ದಾರೆ. ನೇಮಕಾತಿಯನ್ನು ರೋಸ್ಟರ್ ಪದ್ಧತಿಯ ಅನುಸಾರವಾಗಿ ಕ್ರಮ ಸಂಖ್ಯೆ ಒಂದರಿಂದ ಆರರವರೆಗೆ ಐದು ವರ್ಷ ಅನುಭವವಿರುವ ಅರ್ಹ ಬೋಧಕ ಮತ್ತು ಬೋಧಕೇತರರು ಕೆಳಗಿನ ವಿಳಾಸಕ್ಕೆ ಈ ಜಾಹೀರಾತು ಪ್ರಕಟಗೊಂಡ ಏಳು ದಿನಗಳ ಒಳಗಾಗಿ ಪೂರ್ಣ ಮಾಹಿತಿಯೊಂದಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಆಯಿತಾ, ಪೂರ್ಣ ಮಾಹಿತಿಯೊಂದಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ. ಅರ್ಜಿಯೊಂದಿಗೆ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೇರವಾಗಿ ಸಂದರ್ಶನಕ್ಕೆ ಹಾಜರಾಗುವುದು ಅಂತ. ಆಯಿತಾ, ನೋಡಿ ಇಲ್ಲಿ ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಈ ಜಾಹೀರಾತು ಪ್ರಕಟಗೊಂಡ ಏಳು ದಿನಗಳ ಒಳಗಾಗಿ. ಆಯಿತಾ, ಸೊ ಮೇ ಬಿ ನೀವು ನಾಳೆನೇ ಅಪ್ಲಿಕೇಶನ್ ಹಾಕ್ಬೋದು ಮಂಡೆಯಿಂದ. ಇಪ್ಪತ್ನಾಲ್ಕನೇ ತಾರೀಕೆ ನೀವೇನು ಅಪ್ಲಿಕೇಶನ್ ಹಾಕ್ತೀರಾ, ಅರ್ಜಿ ಜೊತೆಗೆ ಏನಾಗುತ್ತೆ, ನೀವು ಇಪ್ಪತ್ನಾಲ್ಕನೇ ತಾರೀಕು ಅಲ್ಲಿ ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಆಯಿತಾ, ಸೊ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಪ್ರಕಟವಾಗಿರ್ತಕ್ಕಂಥ ಒಂದು I think add ಇದು. ಅವರು ಏನು ಇದೊಂದು ಈ ಜಾಹೀರಾತು ಪ್ರಕಟಣೆ ಆಗಿದೆ. ಸೊ ಅಲ್ಲಿಂದ ಸೆವೆನ್ ಡೇಸ್ ಒಳಗಡೆ ಅವರು ಟೈಮ್ ಕೊಡ, ಅಷ್ಟರೊಳಗಡೆ ನೀವು ಅಪ್ಲಿಕೇಶನ್ ಪಾಸ್ ಮಾಡಿ ಅಂತ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಪ್ರಕಟಣೆ ಪ್ರಕಟಣೆ ಆಗಿರುವಂಥದ್ದು. ಸೊ ನಿಮಗೆ ನಾನು ಹೇಳೋದಕ್ಕಿಂತ ಮಾಹಿತಿಗಿಂತ ಜಾಸ್ತಿ ಮತ್ತಷ್ಟು ಮಾಹಿತಿ ಬೇಕು ಅಂದರೆ ನಾನು ಆವಾಗಲೇ ಹೇಳಿದೆ. ಸೊ ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಘಟಕ ಅಂತಿದೆ ಶಿಕ್ಷಣ ಸಂಸ್ಥೆ ಅಂತ, ಅವರಿಗಷ್ಟೇ ಸೀಮಿತವಾಗಿರೋದು ಅಂತ ಹೇಳಿದೆ. ಮೇ ಬಿ ಹೆಡ್ಡಿಂಗ್ ಇರೋದ್ರಿಂದ ನಮಗೆ ಹಾಗನ್ಸುತ್ತೆ. ಬಟ್ ಇಲ್ಲಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. ಅವರನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆಯೋ ಇಲ್ವೋ ಅನ್ನೋದಕ್ಕೆ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಬೇಕು ಅಂದ್ಕೊಂಡ್ರೆ ನೋಡಿ ಇಲ್ಲಿ eight nine zero four two seven two four double one ಯಾವುದಕ್ಕೂ ಈ ಒಂದು ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಜಾಸ್ತಿ ಮಾಹಿತಿನ ತೊಗೊಂಡು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ನೋಡಿ, ಆ ಭಾಗದವರು ಸಿರ್ಸಿ ಮತ್ತು ಉತ್ತರ ಕನ್ನಡ ಜಿಲ್ಲೆ ಅಂತಿದೆ, ಮೇ ಬಿ ಆ ಭಾಗದ ಅಭ್ಯರ್ಥಿಗಳಿಗೆ ಇದು I think ಉಪಯೋಗ ಆಗುತ್ತೆ ಅನ್ಸುತ್ತೆ. ಇನ್ ಕೇಸ್ ಬೇರೆ ಭಾಗದವರು ಅಪ್ಲಿಕೇಶನ್ ಹಾಕಬೇಕು ಇಲ್ವೋ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇಲ್ಲಿ ವಿವರವಾಗಿ ಹೇಳಿಲ್ಲ, ಇಷ್ಟು ಹೇಳಿದಾರೆ ಇಲ್ಲಿ ಕಾಲಮ್ಸಲ್ಲಿ. ಸೊ ಹುದ್ದೆಗಳಿದೆ, ಯಾವ ಸಬ್ಜೆಕ್ಟ್ ಇದೆ, ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಷನ್ ಹೇಳಿದ್ದಾರೆ. ಹಾಗಾಗಿ ಇದಕ್ಕಿಂತ ಜಾಸ್ತಿ ಮಾಹಿತಿ ಬೇಕು ಅಂದರೆ ನೀವು ಈ ಮೊಬೈಲ್ ನಂಬರ್ಗೆ ಕರೆ ಮಾಡಿ. ಇನ್ನು ಯಾವ ವಿಳಾಸಕ್ಕೆ ನೀವು ನಿಮ್ಮ ಈ ಒಂದು ಎಜುಕೇಷನ್ ಡೀಟೇಲ್ಸ್ ಕಳಿಸ್ಬೇಕು ಅಂದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರಲ್ಲ ಇಲ್ಲಿ, ರೋಟಸ್ ಶಿಕ್ಷಣ ಸಂಸ್ಥೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಘಟಕ, ಗಾಂಧಿನಗರ, ಮುಂಡಗೋಡು, ಶೈಕ್ಷಣಿಕ ಜಿಲ್ಲೆ ಶಿರಸಿ, ಜಿಲ್ಲೆ ಉತ್ತರ ಕನ್ನಡ ಐದು ಎಂಟು ಒಂದು ಮೂರು ನಾಲ್ಕು ಒಂಬತ್ತು ಅಂತಿದೆಯಲ್ಲ. ಸೊ ಈ ಒಂದು ವಿಳಾಸಕ್ಕೆ ನೀವಲ್ಲಿ ಅವ್ರಿಗೆ ನಿಮ್ಮ ಎಲ್ಲ ಶೈಕ್ಷಣಿಕ ದಾಖಲೆಗಳನ್ನು ಒಂದು ಜೆರಾಕ್ಸ್ ಪ್ರತಿಗಳನ್ನು ಅವ್ರಿಗೆ ಆ ವಿಳಾಸಕ್ಕೆ ಸಬ್ಮಿಟ್ ಮಾಡಬೇಕು. ಅಲ್ಲಿ ಮೆನ್ಷನ್ ಮಾಡಿ ಯಾವ ಸಬ್ಜೆಕ್ಟ್ಗೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂದ್ಬಿಟ್ಟು ಮೆನ್ಷನ್ ಮಾಡಿಬಿಟ್ಟು ಅದಕ್ಕೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕೇಳಿದ್ರೆ ಅದನ್ನು ನೀವು ಸಂಬಂಧಪಟ್ಟ ದಾಖಲೆಗಳನ್ನ ಆಗ ಹಾಕಬೇಕಾಗಿ. ಇನ್ ಕೇಸ್ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದರೆ ಆ ಎಕ್ಸ್ಪೀರಿಯನ್ಸ್ಗೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳಿದೆ ಅದನ್ನು ಕೂಡ ಜೆರಾಕ್ಸನ್ನು ನೀವೆಲ್ಲ ಹಾಕ್ಬೋದು. ಮತ್ತು ಇನ್ನೂ ಜಾಸ್ತಿ ಮಾಹಿತಿಯನ್ನು ಕೇಳಿ ಅವರನ್ನು. ಸೊ ಓನ್ಲಿ ಫಾರ್ ಎಕ್ಸ್ಪೀರಿಯನ್ಸ್ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇದೆಯೋ ಅಥವಾ ಫ್ರೆಷರ್ಸ್ಗೆ ಏನಾದ್ರು ಅವಕಾಶ ಇದೆಯೋ, ಆ ರೀತಿ ಏನಾದರೂ ಚಾನ್ಸಸ್ ಇದೆಯಾ ಅಂತ ನಾನು ಹೇಳಿದ್ನಲ್ಲ, ಕೆಳಗಡೆ ಮೊಬೈಲ್ ಸಂಖ್ಯೆ ಇದೆ, ಅದಕ್ಕೆ ಕರೆ ಮಾಡಿ ನಿಮಗೆ ಯಾವುದು ಡೌಟ್ಸ್ ಇದೆ ಇನ್ಫಾರ್ಮೇಷನ್ ಅಂತ ಆ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಸೊ ಪ್ರಯತ್ನ ಮಾಡಿ. ಸೊ ಇದೇ ರೀತಿ ಬೇರೆ ಬೇರೆ ಯಾವುದೇ ಜಿಲ್ಲೆಗಳ ಮಾಹಿತಿ ಬಂದರೂ ಕೂಡ ಸೊ ನಿಮಗೆ ನಾವು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನಗಳಂತೂ ನಮ್ಮ ಕಡೆಯಿಂದ ಆಗ್ತಾ ಇರುತ್ತೆ. ಹಾಗಾಗಿ ಆ ಭಾಗದ ಅಭ್ಯರ್ಥಿಗಳಿಗೆ ಅಟ್ಲೀಸ್ಟ್ ಯೂಸ್ ಆಗಲಿ ಅಂತ ನಾವು ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಈ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಸೊ ಬೇರೆ ಬೇರೆ ಭಾಗದ ಬಂದರೂ ಕೂಡ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಸೊ ಸದ್ಯಕ್ಕೆ ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. Thank you so much.